ಆ್ಯಸ್ ಅ ಇನ್ವೆಸ್ಟ್ಮೆಂಟ್ಗೋಸ್ಕರ ಈ ಮೂವಿ ನಮ್ಮ ಪ್ರವೀರ್ ಮತ್ತು ಪ್ರವೀಣ್ ಶೆಟ್ಟರ್ಗೋಸ್ಕರ we have taken up this project. ಕತೆ ಬಹಳ ಚೆನ್ನಾಗಿದೆ ಇದು. ಇದರಲ್ಲಿ ನನಗೆ ಫಸ್ಟ್ ಟೈಮು ಸುರಾಗ್ ಬಂದು ಕತೆ ಹೇಳಿದಾಗ ಫಸ್ಟ್ ಇಂಪ್ರೆಷನಲ್ಲೇ ಭಾಳ ಇಷ್ಟ ಆಯಿತು. ಪ್ರತಿಯೊಬ್ಬರ ಲೈಫಲ್ಲಿ ನಡೆಯುವಂಥ ಕೆಲವು ಚಿಕ್ಕ ಚಿಕ್ಕ ಇನ್ಸಿಡೆಂಟ್ಗಳು ಈ ಮೂವಿನಲ್ಲಿದೆ. ಆಮೇಲೆ ನಿದ್ದೆ ಬರ್ದಂಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ಪಾಯಿಂಟಲ್ಲಿ ನಿದ್ದೆ ಕೆಟ್ಟಿರೋರು ಇದ್ದೇ ಇರ್ತಾರೆ. ಬಟ್ ಆವಾಗ ನಿದ್ದೆ ಕೆಟ್ಟಾಗ ಯಾರ್ಯಾರು ಏನೇನು ಮಾಡ್ತಾರೆ, ಯಾವ ಥರ ಸಿಚುವೇಶನ್ಸ್ ಇರುತ್ತೆ, ಆ ಥರ ಸೀಕ್ವೆನ್ಸ್ ಎಲ್ಲ ಭಾಳ ಫನ್ನಿಯಾಗೂ ಪ್ಲಸ್ ಮೀನಿಂಗ್ಫುಲ್ ಡೆಪ್ತಲ್ಲೂ ಸ್ಟೋರಿ ಡೆವಲಪ್ ಮಾಡಿದ್ದಾರೆ ಸುರಾಗು. ಅದರಲ್ಲಿ ನಮ್ಮ ಶೈನ್ ಶೆಟ್ಟಿ ಅವರು ಇವತ್ತು ಇರಬೇಕಿತ್ತು, ಅವರು ಎಲ್ಲೋ ಡೆಲ್ಲಿನಲ್ಲಿದ್ದಾರೆ ಇವತ್ತು. He is also one of the main lead actor into the movie. ಅದ್ರ ಜೊತೆಗೆ ಪ್ರವೀರ್ದು ರಿ ಮತ್ತು Rishika has a great role to play in the movie. So director ಹೇಳಿದ್ದಾರೆ ಕತೆ ಬಗ್ಗೆ ಭಾಳ ಹೇಳಬೇಡಿ ಏನು ಅಂತ. So you all will see the movie and then definitely enjoy the movie ಅನ್ನೋದು ಒಂದೇ ಇದೆ. ಕತೆ ಬಹಳ ಚೆನ್ನಾಗಿದೆ, ಟೆಕ್ನಿಷಿಯನ್ ಟೀಮ್ಸು ಭಾಳ ಚೆನ್ನಾಗಿದ್ದಾರೆ. ನಕುಲ್ ಅಭ್ಯಂಕರ್ದು ಮ್ಯೂಸಿಕ್ಕೂ ನಿಮಗೆಲ್ಲ ಗೊತ್ತಿರೋದೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಸೊ ಹಾಗಾಗಿ ಯಾವುದೇ ಆ್ಯಂಗಲಲ್ಲೂ ಕಾಂಪ್ರಮೈಸ್ ಆಗದೆ ಸಿನಿಮಾ ಚೆನ್ನಾಗಿ ತೆಗಿಬೇಕು ಅಂತ ಎಲ್ಲ ಎಫರ್ಟ್ ಹಾಕಿ ಫುಲ್ ಟೀಮ್ ವರ್ಕ್ ಮಾಡಿದ್ದಾರೆ. ಲಾಸ್ಟ್ ಆರು ತಿಂಗಳಿಂದ ಪ್ಲ್ಯಾನಿಂಗ್ ನಡೀತಾ ಇದೆ ಈ ಮೂವಿ ಬಗ್ಗೆ. ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಎಲ್ಲ ಎಂಟೈರ್ ಪ್ರಾಜೆಕ್ಟ್ ಮೇಲೆ. ಆ್ಯಂಡ್ ಈ ವೀಕಿಂದ ಈಗ we are going live to shoot. So shoot complete ಆದಮೇಲೆ, ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ಮತ್ತು ನಿಮ್ಮ ಮೀಡಿಯಾ ಸಪೋರ್ಟ್ ನಮಗೆ ತುಂಬ ನೆಸೆಸಿಟಿ ಇರುತ್ತೆ. ಯಾಕಂದರೆ ಈಗಿನ ದಿವಸಗಳಲ್ಲಿ ಸಿನಿಮಾಗಳು ಥಿಯೇಟ್ರ್ಗಳಲ್ಲಿ ನಡೆಯೋದು ಭಾಳ ಕಷ್ಟ ಆಗಿದೆ. ಆ ಥರ ಪರಿಸ್ಥಿತಿನಲ್ಲಿ ನೀವುಗಳು ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಕನ್ನಡ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಭಾಳ ಉಪಯೋಗ ಆಗುತ್ತೆ. So thank you all for coming. I'll give it over.
ಈ ಸಿನಿಮಾದ ಏನು ಟೈಟ್ಲ್ ಅಂತೀರ, ಇದು ಪ್ರಸಕ್ತಕ್ಕೆ ಸ್ವಲ್ಪ ಸೂಟಾಗಿದೆ. ಸರ್ಕಾರ ಅರುವತ್ತು ನಲವತ್ತಿದ್ರೆ ಇದು ಎಪ್ಪತ್ತು ಮೂವತ್ತರ ಅಂದರೆ ಕನ್ನಡಕ್ಕೆ ಜಾಸ್ತಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಪ್ರವೀಣ್ ಶೆಟ್ಟಿ ತಂಡದವರು. ಒಂದು. ಎರಡನೇದು, ಈ nidradevi next door ಇದು ನಮ್ಮ ಉದ್ಯಮದ, ನಮ್ಮ ಹೋಟ್ಲು ಉದ್ಯಮದ ಕಾರ್ಮಿಕರನ್ನ ಹಿಡಿದು ಇವತ್ತು ಯಾವುದು I T ಸೆಕ್ಟರ್ನ ಟೆಕ್ಕಿಗಳಿಗೆ ಕೊಂಡಿ ಅನ್ನೋ ಥರ ಇತ್ತು. ಯಾಕಂದರೆ ಹಿಂದಿನ ದಿನಗಳಲ್ಲಿ ನಮ್ಮ ಹೋಟ್ಲುಗಳು ಬೆಳಿಗ್ಗೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಕೆಲಸ ಪ್ರಾರಂಭ ಮಾಡಬೇಕಾಗಿತ್ತು. ಆವಾಗ ಅವನು ಹೇಳಬೇಕಾಗಿತ್ತು, ನಿದ್ದೆನ ಪಕ್ಕದ ಡೋರಿಗೆ ಬಿಟ್ಟು ಇನ್ನು ಕೆಲಸಕ್ಕೆ ಬಾ ಅಂತ. ಇವತ್ತು ಟೆಕ್ಕಿಗಳು ರಾತ್ರಿ ಎಲ್ಲ ಕೆಲಸ ಮಾಡೋಕ್ಕಾಗಿರೋದ್ರಿಂದ ಕೆಲಸ ಮಾಡ್ತಾಯಿದ್ರು, ಮಧ್ಯೆ ನಿದ್ದೆ ಬಂದ ಪಕ್ಕದ ಕೋಣೆ ಹೋಗಿ ವಿಶ್ರಾಂತಿ ತೊಗೊಂಬಾ ಅನ್ನೋ ರೀತಿಲಿದೆ. ಈ ಒಂದು ಪ್ರಯತ್ನವನ್ನು ಅಂದರೆ I think Praveen ಈಗ ಕನ್ನಡದ ಟೈಟಲಲ್ಲಿ ಪ್ರಶಸ್ತಿಯನ್ನು ಕೊಟ್ಟು ಈ ಸಿನಿಮಾವನ್ನು ಮಾಡ್ತಾಯಿದ್ದಾರೆ. ಯುವಕರಿದ್ದಾರೆ. ನಮ್ಮ ಹೋಟೆಲ್ ಉದ್ಯಮಕ್ಕೆ ನಾನು ಅವರ ತಂದೆ ಹೆಸರು ತಗೊಳ್ಳೋದು ಸರಿಯಾಗಿ ಗೊತ್ತಿಲ್ಲ, ಪ್ರವೀಣ್ ಶೆಟ್ಟಿಯವರು ಆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿಯವರು ನಮ್ಮ ಉದ್ಯಮಕ್ಕೆ, ನಮ್ಮ ಉದ್ಯಮಿಗಳಿಗೆ, ಹಾಗೆ ಉದ್ಯೋಗಿಗಳಿಗೆ, ಕೆಲಸಗಾರರಿಗೆ ಬೆನ್ನೆಲುಬಾಗಿದ್ದವರು. ಅವರ ಪುತ್ರ ಈ ಸಿನಿಮಾವನ್ನು ಮಾಡ್ತಿದ್ದಾರೆ. ನಮ್ಮ ಹೋಟ್ಲು ಉದ್ಯಮ ಸಂಪೂರ್ಣವಾಗಿ ಪ್ರವೀಣ್ ಶೆಟ್ಟಿ ಜೊತೆಗಿರುತ್ತೆ. ಈ ಯುವ ತಂಡಕ್ಕೆ ಶುಭವಾಗಲಿ ಅಂತ ನಾನು ಶುಭಾಶಯವನ್ನು ನಮ್ಮ ಉದ್ಯಮದ ಪರವಾಗಿ ಕೋರ್ತೇನೆ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.